ಹಾಯ್, ಹಲೋ, ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ವ್ಲಾಗನ್ನ ಶುರು ಮಾಡೋಣ ರೀ. ಸೊ ಅದಕ್ಕಿಂತ ಮುಂಚೆ ನೀವೆಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಮತ್ತು ಇವತ್ತಿನ ಬ್ಲಾಗಲ್ಲಿ ಸೊ ನಾನೇ ಒಂದು 2-3 ದಿನದಿಂದ ವೀಡಿಯೋನ ಹಾಕಿಲ್ಲ ರೀ. ಸೊ ಸರಿಯಾಗಿ ವಿಡಿಯೋನೂ ಹಾಕ್ತಾ ಇಲ್ಲ, ಏನಿಲ್ಲ. ಅದಕ್ಕೆ ಯಾಕೆ ಏನ ಅಂತಂದು ಸ್ವಲ್ಪ ಕ್ವಶನ್ಸ್ ಬರಾಕತ್ತಿದ್ರು, ಏನು ಸರಿಯಾಗಿ ವಿಡಿಯೋನ ಹಾಕಾಕತ್ತಿಲ್ಲ, ಏನಿಲ್ಲ ಅಂತಂದು. ಸೊ ನಿಮ್ಮ ಕ್ವಶನ್ಗೆ ಆನ್ಸರ್ ಕೊಡಾಕತ್ತೀನಿ ರೀ ಇವತ್ತು. ಯಾಕಂದ್ರೆ ಸ್ವಲ್ಪ ಮನ್ಯಾಗ ಕೆಲಸ ಅವೆಲ್ಲ ಭಾಳ ಇದ್ವು ರೀ. ಅದ್ರ ಸಂಬಂಧ ನನಗೆ ಇವು ವಿಡಿಯೋ ಮಾಡೋಕನ ಟೈಮ್ ಸಿಗಲಿಲ್ಲ ರೀ. ಆಮೇಲೆ ಈ ವಿಡಿಯೋ ಮಾಡ್ಕೊಂತ ಕೂತ್ಕೊಂಡ್ರೆ ನನಗೆ ಮನ್ಯಾಗಿನ ಕೆಲಸನ ಆಗ್ತಾಯಿಲ್ಲ, ಏನಿಲ್ಲ ಅಂತಂದು ನಾನು ಮತ್ತು ನೋಡಿ ನಾನು ವಿಡಿಯೋ ಹಾಕಿದ್ರಾತ ಅಂತಂದು, ಅದ್ರಾಗ ಈ ರಂಜಾನ್ ಹಬ್ಬದಾಗ ವಿಡಿಯೋ ಒಂಚೂರು ಚಲೋ ಹೋಗ್ತಾವೇನ ಅಂತಂದು ಒಂಚೂರು ಹಾಕ್ಬೇಕಂತ ನಾ ಅನ್ಕೊತೀನಿ ರೀ. ಬಟ್ ಏನೋ ಮನ್ಯಾಗ ಕೆಲಸ ಇರೋ ಸಂಬಂಧ ಇದು ಮಾಡ್ತೀನಿ ರೀ, ಹಂಗೆ ಬಿಟ್ಟು ಬಿಡ್ತೇನೆ. ನಿಮ್ಗೆ ಗೊತ್ತಿರೋದು ಮಾತೈತ್ರಿ. ಯಾಕಂದ್ರೆ ಫೋನ್ ಹಿಡ್ಕೊಂಡು ಕುತ್ಕೊಂಡ್ರೆ ನಾವು ಏನಾಗ್ತೈತಿ, ಲೇಟ್ ಆಗಿಬಿಡ್ತದ್ರಿ ನಮ್ಮ ಕೆಲಸ ಮಾಡೋ ಕೆಲಸನ. ಅದ್ರ ಸಂಬಂಧ ಫೋನ್ ಇಟ್ಟು ನಮ್ಮ ಕೆಲಸನ ನಾವು ಮಾಡ್ಕೊಂಡ್ರೆ ನಮ್ಮ ಕರೆಕ್ಟ್ ಟೈಮಿಗೂ ಕೆಲಸ ಆಕ್ಕೈತಿ. ಅದ್ರ ಸಂಬಂಧ ನನಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ರೀ. ನಾನು ಡೈಲಿ ವಿಡಿಯೋ ಹಾಕ್ಬೇಕಂತಂದು ಎಷ್ಟು ಪ್ರಯತ್ನ ಪಡ್ತೇನೆ ರೀ. ಬಟ್ ಆ ಪ್ರಯತ್ನಕ್ಕೆ ಏನು <laughs> ಇದನ್ನ ಆಗವಲ್ದು, ಏನಿಲ್ಲ ರೀ. ಸೊ ನನಗೂ ಭಾಳ ಇಷ್ಟ, ಏನು ಡೈಲಿ ವಿಡಿಯೋ ಹಾಕ್ಕೊತ ಹೋದ್ರೆ ನಂದು ಏನಾರು ಡಾಲರ್ ಜಮಾ ಆಗ್ತೈತಿ ಏನ ಅಂತಂದು ನಾನು ಎಷ್ಟೋ ಪ್ರಯತ್ನ ಪಡ್ತಿರ್ತೇನೆ ರೀ. ಬಟ್ ಏನು ಮಾಡ್ಬೇಕು ಫ್ರೆಂಡ್ಸ? ಸೊ ನನಗೆ ಒಂಚೂರು ಫ್ರೀ ಆದಾಗ ನಾನು ವಿಡಿಯೋ ಮಾಡಿ ಹಾಕ್ತೀನಿ ರೀ. ಹಾಗೆ ರೆಸಿಪೀಸ್ ಎಲ್ಲ ಹಾಕ್ತೀನಿ. ಏನಾದರೂ ಟಾಪಿಕ್ ಇದ್ರೆ ಟಾಪಿಕ್ ಬಗ್ಗೆ ಮಾತ್ರ ಮಾತಾಡ್ತೀನಿ. ಸೊ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಗಳ ಸಪೋರ್ಟ್ ಇಲ್ಲದೆ ನಾವು ಏನೇ ಇಲ್ಲರಿ ಫ್ರೆಂಡ್ಸ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಹೊಸದಾಗಿಲ್ಲ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ಏನಾದರೂ ನಾನು ತಪ್ಪು ಮಾತಾಡಿದ್ರೆ ನಾನು ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ವೀಡಿಯೋದಾಗ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.